ಊಟವನ್ನು ತಿಂದು ಒಳ್ಳೆ ನೆಮ್ಮದಿಯಾಗಿ ಬದುಕೋದು, ಒಳ್ಳೆ ನಿದ್ದೆ ಮಾಡೋದು, ಇದು ಇದು ದೊಡ್ಡ ಸಂಪತ್ತು ನಮಗೆ. ಹಿಂದೆ ಇತ್ತು ಅದು, ದೊಡ್ಡವರು ಹಿಂದಿನ ಕಾಲದಲ್ಲಿ ಅದು ಮಾಡ್ತಾಯಿದ್ರು. ಆ ಆ ಭೂಮಿನ ಹಂಗೆ ಇತ್ತು, ಮಣ್ಣು ಹಂಗೆ ಇತ್ತು, ಆರೋಗ್ಯ ಹಂಗೆ ಇತ್ತು, ಗಾಳಿನ ಹಂಗೆ ಇತ್ತು. ಕಾನ್ಮರ ಮಲ್ಕೊಂಬಿಟ್ರೆ ಎರಡು ಅವರ್ ನಿದ್ದೋಗೋರು. ಇವಾಗ ನಿದ್ದೆ ಬರೋಲ್ಲ ಯಾರಿಗೂ. ಕಾರಣ ಅಂದರೆ ಒಂದೊಂದು ಕಾಯಿಲೆ, ಒಂದು ಕೈ ನೋವು, ಒಂದು ಕಾಲು ನೋವು, ಇನ್ನೊಂದು ಬಿ ಪಿ, ಶುಗರು ಜಾಸ್ತಿ ಆಗೋದು, ಸುಸ್ತು, ಕುತ್ಕೊಳ್ಳೋಕ್ಕಾಗಲ್ಲ, ಎದ್ದೇಳೋಕ್ಕಾಗಲ್ಲ, ಈ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಹಂಗಾಗಿ ಇವತ್ತು ಕನಿಷ್ಠ ನಾವೇನಾದರೂ ಬದುಕಬೇಕು, ಬಾಳಬೇಕು, ಇಲ್ಲ ನಾಲ್ಕು ಕಾಸು ಸಂಪಾದನೆ ಮಾಡಬೇಕಾದ್ರೆ ಬದಲಾವಣೆ ಮಾಡ್ಕೊಂಡ್ರೆ ಮಾತ್ರ ಏನಾದರೂ ಮಾಡೋಕ್ಕೆ ಸಾಧ್ಯ. ನೀವು ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂದರೆ ಇದೇ ರೀತಿ ಅದಕ್ಕೆ ಪರಿಸ್ಥಿತಿ ಹದಗೆಟ್ಟಿದ್ರೆ ಇಡೀ ಊರಲ್ಲಿ ಎಲ್ಲರೂ ಮಲ್ಕೊಂಬಿಡ್ತೀವಿ. ವ್ಯವಸಾಯ ಮಾಡೋನು ಸಿಗೋದೇ ಇಲ್ಲ. ನಿಮ್ಮ ಮನೆಗೆ ಎದ್ದೇಳೋಕ್ಕಾಗಲ್ಲ, ನೋಡ್ಕೊಳ್ಳೋಕ್ಕೆ ನೀವು ಚ ಯಾರನ್ನ ಇವ್ರನ್ನ ನರ್ಸ್ಗಳನ್ನ ತಂದು ಇಟ್ಕೊಂಡು ಸರ್ವಿಸ್ ಮಾಡಿಸ್ಕೋಬೇಕು, ಆ ಪರಿಸ್ಥಿತಿ ಬರ್ತದೆ. ಹಂಗಾಗಿ ಇವತ್ತು ಒಂದು ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆಯವರು ಪರಂಪತ ಕೃಷಿ ವಿಕಾಸ ಯೋಜನೆ ಅಂತ ಒಂದು ಸಾವಯವ ಕೃಷಿಯನ್ನು ಮಾಡಬೇಕು, ಮತ್ತು ಹಿಂದಿನ ಕಾಲದ ಪದ್ಧತಿಗೆ ಹೋಗಬೇಕು. ಆ ಪದ್ಧತಿಯಲ್ಲಿ ಮತ್ತೆ ವ್ಯವಸಾಯ ಮಾಡಿದ್ರೆ ನಮ್ಮ ಆರೋಗ್ಯ ಮತ್ತು ನಾ ಏನಾದರೂ ರೈತರು ಒಂದು ಏನಾದರೂ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡೋಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇವತ್ತು ಈ ಯೋಜನೆ ಇವತ್ತು ಬಂದಿದೆ. ಹಾಗಾಗಿ ಈ ಯೋಜನೆ ಬರೀ ಯಾರೋ ತೋಟಗಾರಿಕೆ ಇಲಾಖೆ ಯೋಜನೆ ಬಂದರೆ ಅಲ್ಲಿ ಬಂದರೆ ಬರೀ ಒಬ್ರಿಗೋ ಇಬ್ರಿಗೋ ಕೊಡ್ತಾರೆ. ಇಲ್ಲ, ಹಂಗಲ್ಲ. ನಿಮ್ಮ ಮನೆ ಎಷ್ಟಿದೆಯೋ ಅಷ್ಟು ಆರುನೂರೈವತ್ತು ಎಕರೆ, ಆರುನೂರೈವತ್ತು ಎಕರೆ ತಕ್ಕ ಜಮೀನ್ದಾರರು ಎಲ್ರಿಗೂ ಈ ಬೆನಿಫಿಟ್ ಬರುತ್ತೆ. ಈ ಬೆನಿಫಿಟನ್ನು ನೀವು ಉಪಯೋಗಿಸ್ಕೊಂಡ್ರೆ ನಿಮ್ಮ ಜಮೀನು ಮತ್ತು ನಿಮ್ಮ ಹಣಕಾಸಿನ ಸ್ಥಿತಿಯನ್ನೆಲ್ಲ ಕಾಪಾಡ್ಕೋಬೋದು. ಸೊ ಇದರಲ್ಲಿ ಏನು ಒಂದು ಯೋಜನೆ ಅಂತ ಹೇಳಿದ್ರೆ, ನಿಮಗೆ ನಾವು ಮುಖ್ಯವಾಗಿ ಇದ್ರ ಕಾನ್ಸೆಪ್ಟ್ ಬಗ್ಗೆ ತ ತರಬೇತಿಗಳೆಲ್ಲ ಕೊಡ್ತೀವಿ. ಒಬ್ಬೊಬ್ರಿಗೆ ಮೂರು ತರಬೇತಿಗಳು ಕೊಡ್ತೀವಿ, ವರ್ಷಕ್ಕೆ ಮೂರು ಮೂರು ಇರ್ತವೆ. ತರಬೇತಿ ತಗೊಂಡು ಉಪಯೋಗಿಸ್ಕೊಂಡ್ರೆ ಮಾತ್ರ ಇದು ಸುಲಭ ಅಲ್ಲ ಸಾಧನೆ ಮಾಡೋದು. ಒಂದೇ ದಿವಸಕ್ಕೆ ನೀವು ಕೆಮಿಕಲ್ ಬಿಡೋಕ್ಕಾಗೋದು ಇಲ್ಲ. ಕಡಿಮೆ ಮಾಡಿಕೊಂಡು ಇದನ್ನು ರೈಸ್ ಮಾಡಿಕೊಂಡು ವಾತಾವರಣ ಬದಲಾಯಿಸ್ಕೊಂಡು ಮಣ್ಣು ಬದಲಾಯಿಸ್ಕೊಂಡು ಗಾಳಿ ಬದಲಾಯಿಸ್ಕೊಂಡ್ರೆ ಮಾತ್ರ ನಿಧಾನವಾಗಿ ಬದಲಾವಣೆ ಆಗುತ್ತೆ. ಆಮೇಲೆ ಪ್ರಕೃತಿ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಈಗ ನೀನು ಚಾಕ್ಲೇಟ್ ತಿನ್ನೋವನಿಗೆ ಚಾಕ್ಲೇಟ್ ಬಿಡು ಅಂದ್ರೆ ಒಂದೇ ಸಾರಿ ಬಿಡಲ್ಲ.
ಹೌದು.
ಚಾಕ್ಲೇಟ್ ನಿಧಾನವಾಗಿ ಬಿಡಿಸ್ಬಿಟ್ರೆ ಅವನು ಅಡ್ಜಸ್ಟ್ ಆಗ್ಬಿಡ್ತಾನೆ. ಹಂಗೆ ಪ್ರಕೃತಿನೂ ಅಷ್ಟೇ, ವ್ಯವಸಾಯವನ್ನು ಪ್ರಕೃತಿ ಜೊತೆಗೆ ನೀವು ಮಾಡಬೇಕು. ನೀವೇನು ಮಾಡ್ತಾಯಿದ್ರಿ ಇವಾಗತ್ತು ವ್ಯವಸಾಯವನ್ನು ಪ್ರಕೃತಿ ವಿರುದ್ಧವಾಗಿ ಮಾಡ್ತಾಯಿದ್ರಿ, ಅದು ಸಹಿಸಲ್ಲ. ಅದು ಹುಡ್ಸಿರೋದು ನಮ್ಮನ್ನು, ಪ್ರಕೃತಿ ನಮ್ಮನ್ನು ನಮ್ಮನ್ನು ಹುಡ್ಸಿರೋದು, ಅದು ನಾವು ಹುಡ್ಸಿಲ್ಲ, ಹೌದಲ್ವಾ?
ಹೌದು.
ಪ್ರಕೃತಿ ಜೊತೆ ನಾವು ಹುಟ್ಟಿರೋದು, ಪ್ರಕೃತಿ ವಿರುದ್ಧವಾಗಿ ನಾವು ಹೋದ್ರೆ ಅದು ಸಹಿಸಲ್ಲ. ಅದೇನೋ ಒಂದು ಮಾಡ್ತದೆ. ಅದೇ ಇವಾಗ ಬಂತಲ್ಲ ಕೊರೋನಾಗಳಂತ ಅವಂತ ಅವಂತ ಹಂಗೆ ಬಂದು ಒಂದೇ ಸರಿ ಎತ್ಕೊಂಡು ಹೋಗ್ಬಿಡ್ತದೆ ಅದು. ಆ ರೀತಿ ಪ್ರಕೃತಿ ಜೊತೆಗೆ ನೀವು ವ್ಯವಸಾಯ ವ್ಯವಸಾಯ ಮಾಡಬೇಕಾಗತ್ತೆ. ಮುಖ್ಯವಾಗಿ ಇವತ್ತು ನಾವು ಏನು ಮಾಡ್ತೀವಿ, ನಿಮ್ಮ ಜಮೀನುಗಳನ್ನು ಫಲವತ್ತತೆ ಹೆಚ್ಚಾಗೋದಕ್ಕೆ ಅದಕ್ಕೆ ಏನೇನು ಬೇಕು ಅವೆಲ್ಲ ತಯಾರು ಮಾಡಿಸ್ತೀವಿ. ಮುಖ್ಯವಾಗಿ ಜಮೀನು ಫಲವತ್ತತೆ ಆಗಬೇಕು, ಮತ್ತು ನಿಮ್ಮ ಇದು ಕ್ರಾಪ್ಗಳಿಗೆ ಏನು ಹೊಡಿಬೇಕು ಅನ್ನೋದು ಹೇಳ್ಕೊಡ್ತೀವಿ. ಅವೆಲ್ಲ ಮಾಡ್ಕೊಂಡು ಹೋದರೆ ನಿಮ್ಮ ಜಮೀನು ಆಟೋಮೆಟಿಕ್ಕಾಗಿ ಪ್ರಕೃತಿ ಹೊಂದ್ಕೊಳ್ಳುತ್ತೆ. ಆಮೇಲೆ ದುಡ್ಡು ಉಳಿತಾಯ ಆಗುತ್ತೆ. ಈಗ ಐದು ಸಾವಿರ ಹತ್ತು ಸಾವಿರ ಎಷ್ಟೋ ಕೊಟ್ಟು ಮದ್ದು ತಗೊಂಬತ್ತು ಕೊನೆಗೆ ಆ ಮದ್ದು ಕಾಸು ಕೂಡ ಬರಲ್ಲ. ಆ ಮದ್ದು ಕಾಸುಗಳು ನಾವು ಅಂದ್ಕೊಳ್ತೀವಿ ಮೂರು ಸಾರಿ ನಾಲ್ಕು ಸಾರಿ, ಮೊದಲು ಒಂದು ಸಾರಿ ಹೊಡೋರು ಮಾಂಕಾಗಿ ಇವಾಗ ಐದು ಸಾರಿ ಹೊಡಿತಾರೆ. ಐದು ಸಾರಿ ಒಂದು ಹತ್ತು ಹತ್ತು ಸಾವಿರ ಇಟ್ಕೊಂಡು ಐವತ್ತು ಸಾವಿರ ಹೊಲ್ಟಾಯ್ತು. ಆ ಸಾಹೇಬು ಕೊನೆಗೆ ಇಪ್ಪತ್ತು ಸಾವಿರ ಕೊಟ್ಟು ನೀನು ಮೂವತ್ತು ಸಾವಿರ ಲಾಸ್ ಆಗುತ್ತೆ. ಏನು ಏನು ಸಂಪಾದನೆ ಮಾಡಿದ್ ನೀವು?
ಹೌದಲ್ವಾ? ಸೊ ಹಿಂಗಾಗಿ ಒಳ್ಳೆ ಕಾಯಿ ಒಳ್ಳೆ ಕ್ವಾಲಿಟಿ ಬೆಳೆದು ಬೆಂಗಳೂರಲ್ಲಿ ತಿನ್ನೋಕೆ ಬೇಕಾದಷ್ಟು ಕಂಪ್ನಿಗಳವ್ರು ಇದ್ದಾರೆ, ಬೇಕಾದಷ್ಟು ಜನ ಬರ್ತಾರೆ. ವಿತೌಟ್ ಕೆಮಿಕಲ್ ಸಾಯಿಲ್ ಟೆಸ್ಟ್ ಮಾಡ್ತಾರೆ, ಕಾಯಿ ಟೆಸ್ಟ್ ಮಾಡ್ತಾರೆ. ಎರಡರಲ್ಲಿ ವಿಷ ಇಲ್ಲ ಅಂದರೆ ಎಷ್ಟು ಟನ್ ಇದೆ ಹೇಳಪ್ಪ, ಬಾಕ್ಸ್ ಹಾಕಿ ಕೊಡಪ್ಪ ನೀನು, ನಾವು ತಗೊತೀವಿ ಅಂತಾರೆ. ಇದ್ದಾರೆ ತಗೊಳ್ಳೋರು. ಆದರೆ ಆ ಥರ ರೈತರು ಮತ್ತು ಆ ಥರದ್ದು ಕಾಯಿ ಯಾರಿಗೂ ಸಿಗ್ತಾ ಇಲ್ಲ ಏನೋ. ಹಂಗಾಗಿ ಏನು ಮಾಡಿದ್ದಾರೆ ಅವರೇ ಜ ಜನ ಏನು ಮಾಡಿದ್ದಾರೆ, ಈಗ ದೊಡ್ಡ ದೊಡ್ಡ I T B T ಇನ್ನೊಂದು ಇನ್ನೊಂದು ದೊಡ್ಡ ದೊಡ್ಡ ದುಡ್ಡಿರೋರು ಬ್ಯಾಡ ಬಿಡ ಅವ್ರ ಹತ್ರ ತಗೊಂಡು ತಿಂದು ಸತ್ತು ಸುಣ್ಣಾಗಿ ನಾವ್ಯಾಕೆ ಆರೋಗ್ಯ ಕೆಡಿಸ್ಕೋಬೇಕು ಅಂತ ಮಾವಿನಕಾಯಿ ತಿನ್ನೋದೇ ಬಿಡಲ್ಲ, ಬಿಟ್ಬಿಟ್ಟವ್ರೆ. ಸೊ ಹಂಗಾಗಿ ಪರಂಪತ ಕೃಷಿ ವಿಕಾಸ ಯೋಜನೆಯಲ್ಲಿ ನೀವು ಪ್ರತಿಯೊಬ್ಬರು ಭಾಗವಹಿಸಿದ್ರೆ ಪ್ರತಿ ಮನೆಗೂ ಒಂದು ಬೆನಿಫಿಟ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ಲು ಹಸು ಸಹ ಇರೋರಿಗೆ ವರ್ಮಿ ಕಾಂಪೋಸ್ಟ್, ಎರೆಹುಳ ಗೊಬ್ಬರ ಘಟಕ ಏನ, ಮತ್ತು ಸನ್ಯಾಮ್ ಸೀಡ್ಸು ಏನು, ಇವಾಗ ನೀವು ಗೊಬ್ಬರ ಸಿಕ್ಕಲ್ಲ ಸುಮಾರು, ಇವಾಗ ಎಲ್ಲಿ ಹುಡುಕಿದ್ರು ಗೊಬ್ಬರ ಏಳು ಸಾವಿರ ರೂಪಾಯಿ ಒಂದು ಟ್ಯಾಕ್ಟ್ರು, ಅದ್ರ ಬದಲು ಸನ್ಯಾಮ್ ಸೀಡ್ಸ್ ಅಂತ ಬರುತ್ತೆ. ನೀವು ಎಕರೆಗೆ ಹತ್ತು ಹತ್ತರಿಂದ ಹದಿನೈದು ಹನ್ನೆರಡು ಕೆ ಜಿ ಹಾಕ್ಕೊಂಡ್ರೆ ಸೊ ನಿಮ್ಗೆ ಏನಾಗುತ್ತೆ, ಟನ್ಗಟ್ಟಲೆ ಅದರಲ್ಲಿ ಗೊಬ್ಬರ ಆಗುತ್ತೆ. ಅಂದರೆ ಡಿ ಎ ಪಿ ಇರುತ್ತೆ, ಅದರಲ್ಲಿ ಯೂರಿಯಾ ಇರುತ್ತೆ, ಎಲ್ಲ ಇರುತ್ತೆ. ಡಿ ಎ ಪಿಲಿ ಯೂರಿಯಾದಲ್ಲಿ ಏನಿರುತ್ತೋ ಅದು ಎಷ್ಟು ಅಷ್ಟು ಅದರಲ್ಲಿರುತ್ತೆ. ಭಾರಿ ಖರ್ಚು ಕಡಿಮೆ. ನೀವೇನು ಮಾಡ್ತೀರಿ, ಏಳು ಸಾವಿರ ರೂಪಾಯಿ ಕೊಟ್ಟು ಗೊಬ್ಬರ ತಗೊಂಬತ್ತೀರಿ. ಅದೇ ನೀವು ಸೆಣಬು ಬೀಜ ಹಾಕ್ಬಿಟ್ಟು ಅದು ಒಂದಷ್ಟಾದಮೇಲೆ ನೀವೇನಾದರೂ ರೋಟ್ರ್ ಹಾಕ್ಬಿಟ್ರೆ ಅದೇನಾಗುತ್ತೆ, ಟನ್ಗಟ್ಟಲೆ ಗೊಬ್ಬರ. ನನ್ನ ಪ್ರಕಾರ ಒಂದು ಹತ್ತು ಕೆ ಜಿಗೆ ಮೂವತ್ತೈದು ಟನ್ ಆಗುತ್ತೆ ಗೊಬ್ಬರ, ಮೂವತ್ತೈದು ಟನ್ನು ಗೊಬ್ಬರ ಆಗುತ್ತೆ. ಅವಾಗೇನಾಗುತ್ತೆ, ನಿಮ್ಮ ಭೂಮಿ ಒಳ್ಳೆ ಒಳ್ಳೆ ಉತ್ಕೃಷ್ಟವಾಗಿ ನಿಮ್ಮ ಭೂಮಿ ಮಣ್ಣಲ್ಲಿ ಸಾಯಿಲಲ್ಲಿ ಸೂಕ್ಷ್ಮಾಣುಜೀವಿಗಳು ಬೆಳೆದು ಭೂಮಿ ಉತ್ಪತ್ತಿ ಚೆನ್ನಾಗಾಗುತ್ತೆ, ಕಾಯಿ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಬರುತ್ತೆ. ನೀವೇನು ಮಾಡ್ತೀರಿ, ಕೆಮಿಕಲ್ ಹೊಡೆದ್ರೆ ಕಾಯಿ ಬರೋಲ್ಲ. ನೀವು ಅಂದ್ಕೊಂಡಿದ್ದು ಅಷ್ಟೇ, ನೀವು ಅಂದ್ಕೊಂಡು ಕೆಮಿಕಲ್ ಹಾಕ್ಬಿಟ್ರೆ ಕಾಯಿ ಬರೋಲ್ಲ. ನೀವು ಈ ಥರ ಗೊಬ್ಬರಗಳನ್ನು ಬಳಸ್ಕೊಂಡ್ರೆ ಮಾತ್ರ ಕಾಯಿ ರೈಸ್ ಆಗುತ್ತೆ. ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ನೀವು ಅನುಭೋಗ ಅನುಭೋಗ ಪಟ್ಕೊಳ್ರಿ, ನೋಡ್ರಿ, ಬೇಕಾದರೆ ಆ ಒಂದು ಅನುಭವ ನಿಮ್ಗೆ ಸಿಗುತ್ತೆ ಈ ಥರದ್ದು. ಆಮೇಲೆ ಅದ್ರ ಜೊತೆಗೆ ಏನು ಬೇಕಾದರೆ ಇಲಾಖೆಯಿಂದ ಬೇರೆ ಬೇರೆ ಅನೇಕ ಪರಿಕರಗಳು ಮತ್ತು ಸಾವಯವ ಕೃಷಿಗೆ ಸಂಬಂಧಪಟ್ಟ ಪರಿಕರಗಳು ನಿಮ್ಗೆ ಒದಗಿಸ್ಕೊಡ್ತೀವಿ. ಅದೊಂದು ಸರ್ಕಾರ ನೀವೇನಾರು ವರ್ಮಿ ಕಾಂಪೋಸ್ಟು ಮತ್ತು ಬಯೋಡೇಸ್ಟ್ ಮಾಡ್ಕೊಂಡ್ರೆ ನಿಮಗೆ ನೇರವಾಗಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಇನ್ನು ಕೆಲವು ಸರ್ಕಾರದವರು ಒದಗಿಸ್ಕೊಡ್ತಾರೆ, ಕೆಲವು ಸಣ್ಣ ಬೀಜ ಇರ್ಬೋದು, ಇನ್ನೊಂದು ಇರ್ಬೋದು, ಅವೆಲ್ಲ ಸರ್ಕಾರ ಒದಗಿಸ್ಕೊಡ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ವರ್ಷಕ್ಕೆ ಐದು ಸಾವಿರ ರೂಪಾಯಿ, ಮೂರು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿ, ಇಲ್ಲ ಒಂದೇ ಸಾವಿರ ಹದಿನೈದು ಸಾವಿರ ರೂಪಾಯಿ ನೀವು ಉಪಯೋಗಿಸ್ಕೋಬೋದು. ಇದನ್ನು ನೀವು ಪ್ರತಿ ಒಂದು ಹೆಕ್ಟೇರ್ಗೆ ಹದಿನೈದು ಸಾವಿರ ರೂಪಾಯಿ, ಒಂದು ಹೆಕ್ಟೇರ್ಗೆ ಹದಿನೈದು ಸಾವಿರ ರೂಪಾಯಿ ಬರುತ್ತೆ. ವರ್ಷಕ್ಕೆ ಐದೈದು ಸಾವಿರ ಬರುತ್ತೆ. ಇಲ್ಲ ಒಂದೇ ಸಾವಿರನೂ ಉಪಯೋಗಿಸ್ಕೊ ಒಂದೇ ಸಾವಿರ ಉಪಯೋಗಿಸ್ಕೊಳ್ಳೋದಾದ್ರೆ ಸಾವಯವ ಕೃಷಿ ಮಾಡೋಕ್ಕಾಗಲ್ಲ. ವರ್ಷಕ್ಕೆ ಐದೈದು ಸಾವಿರ ರೂಪಾಯಿ ಉಪಯೋಗಿಸ್ಕೊಂಡ್ರೆ, ಸಣ್ಣ ಬೀಜ ಇನ್ನೊಂದು ಇನ್ನೊಂದು ಉಪಯೋಗಿಸ್ಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಅದು ಉಪಯೋಗ ಆಗುತ್ತೆ. ಎರಡನೇದು ಬಂದು ನಾವು ಮುಖ್ಯವಾಗಿ ನಿಮಗೆ ಕೆಲವು ಕಾ ಹಣ ಪೆಸ್ಟಿಸೈಡ್ಸ್ ಹೊಡಿತಾ ಇದ್ದೀರಿ, ಅದ್ರ ಬದಲಾಗಿ ನಿಮಗೆ ಲಿ ಇದು ಆರ್ಗಾನಿಕ್ ಲಿಕ್ವಿಡ್ಸಲ್ಲೇ ನಾವು ನಿಮಗೆ ಟ್ರೈನಿಂಗ್ ಕೊಡ್ತೀವಿ.
ಆರ್ಗ್ಯಾನಿಕ್ಕು ಲಿಕ್ವಿಡ್ಸು ಅದ್ರಲ್ಲಿ ನಿಧಾನವಾಗಿ ರೋಗ ಕಡಿಮೆ ಮಾಡ್ಕೊಂಡ್ಬರುತ್ತೆ. ಬೇಕಾದಷ್ಟಿದೆ, ಅಗ್ನಿಅಸ್ತ್ರ, ನೀಮಾಸ್ತ್ರ, ದಶಮಾಸ್ತ್ರ, ಗೋ ಜೀವಾಮೃತ, ಗೋಪೃತ, ಈ ಥರ ಹುಳಿ ಮಜ್ಜಿಗೆ, ಈ ಥರ ಬೇಕಾದಷ್ಟಿದೆ ಅದರಲ್ಲಿ. ಆ ಲಿಕ್ವಿಡ್ಸನ್ನು ನಿಮಗೆ ತಯಾರು ಹೆಂಗೆ ಮಾಡಿ, ನೀವು ಸ್ವಂತ ತಯಾರು ಹೆಂಗೆ ಮಾಡಿ, ಏನು ದುಡ್ಡು ಖರ್ಚಾಗಲ್ಲ ಹೆಚ್ಚಾಗಿ. ನೀವು ಇಲ್ಲಾಂದರೆ ಐದು ಹತ್ತು ಸಾವಿರ ರೂಪಾಯಿ ಕೊಡಬೇಕಾದ್ರೆ ಅಲ್ಲಿ ಆಗಲ್ಲ. ಸ್ವಂತವಾಗಿ ನೀವೇ ಮನೆ ಹತ್ರ ತಯಾರು ಮಾಡಿಕೊಂಡು ಹೆಂಗೆ ಮಾವಿನ ಗಿಡಗಳಿಗೆ ರೋಗ ಕಂಟ್ರೋಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವು ಲಿಕ್ವಿಡ್ಸಲ್ಲಿ ನೀವು ಏನಾದರೂ ನೀವು ಕಲ್ತ್ಕೊಂಡು ಲಿಕ್ವಿಡ್ಸ್ ಹೊಡಿದ್ರಂದರೆ ನಿಮಗೆ ಖಂಡಿತವಾಗಲೂ ನಿಮ್ಮ ಮರಗಳು ಸೇಫ್ಟಿ ಆಗ್ತದೆ, ಮಣ್ಣು ಮಣ್ಣು ಕೂಡ ಪ ಫಲವತ್ತತೆ ಆಗ್ತದೆ, ಕಾಯಿ ಚೆನ್ನಾಗಿ ಬರುತ್ತೆ.